ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೂ ವಂದಿಸುತ್ತಾ ಮತ್ತು ನನ್ನ ಎಲ್ಲ ಸ್ನೇಹಿತರಿಗೂ ವಂದಿಸುತ್ತಾ, ಚುನಾವಣೆ ನಡೆದಂಥ ವಿಚಾರಗಳು ಸಾಕಷ್ಟು ನೀವೆಲ್ಲರೂ ಪತ್ರಿಕಾ ಮಾಧ್ಯಮ ಗಮನಿಸಿದ್ದೀರಾ, ಪ್ರಕಟಿಸಿದ್ದೀರಾ, ಎಲ್ಲರೂ ನೋಡಿದ್ದೀರಾ. ಆ ದಿನ ಏನು ಘಟನೆಗಳಾಯಿತು ಅನ್ನೋದನ್ನು ಸಂಕ್ಷಿಪ್ತವಾಗಿ ಎಲ್ಲರೂ ತಿಳಿದಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ನಾವು ಪತ್ರಿಕಾಗೋಷ್ಠಿ ಕರಿಬೇಕು ಅನ್ನೋ ಉದ್ದೇಶ ಏನೂ ಇರಲಿಲ್ಲ. ಅವರು ಕೆಲವು ಕ್ವಶನ್ಗಳನ್ನ ನಮಗೆ ಮಾಡಿದ್ದಾರೆ, ಉತ್ತರ ಹೇಳಿ ಅಂತ. ಆ ಒಂದು ಇದಕ್ಕೋಸ್ಕರ ನಾವು ಇವತ್ತು ತಮ್ಮ ಮುಂದೆ ಈ ವಿಷಯನ ಮಂಡಿಸೋಕ್ಕೋಸ್ಕರ, ಸಮರ್ಥನೆ ಕೊಡೋಕ್ಕೋಸ್ಕರ ಬಂದಿದ್ದೀವಿ ಅಷ್ಟೇ. ಮೊದಲನೇದಾಗಿ ಅವರ ಒಂದು ನಮ್ಮ ಜನತಾದಳದ ಒಬ್ಬ ಯುವ ಮುಖಂಡ, ನಮ್ಮ ಜೊತೆ ಇದ್ದ ಹುಡುಗ ಒಬ್ಬ ಈಗ ಅವರ ಜೊತೆಯಲ್ಲಿ ಇದ್ದಾನೆ. ಅವರ ಒಂದು ಒಂದು ಏನು ಒಂದು ಪ್ರಶ್ನೆಗಳಿಗೆ ಉತ್ತರಿಸೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಹರೀಶ್ ಗೌಡ್ರ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಹರೀಶ್ ಗೌಡ್ರು ಯಾರು, ಅವ್ರ ಬಗ್ಗೆ ಏನು, ಅವ್ರ ಕೊಡುಗೆ ಏನು ಅನ್ನೋದ್ರ ಬಗ್ಗೆ ಮಾತಾಡಿದ್ದಾರೆ. ಹರೀಶ್ ಗೌಡ್ರನ್ನ ಮೊದಲಿಗೆ ಕರೆತಂದವರು ಯಾರಿಲ್ಲಿ ಮಾತಾಡಿದ್ರೆ ಅವರ ಮುಖ್ಯವಾಗಿ ಅವರೇ. ಕನಸವಾಡಿನಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ಗೆ ಅವ್ರನ್ನ ಇನ್ವೈಟ್ ಮಾಡಿ ಸುಮಾರಷ್ಟು ಅವ್ರ ಹಣದ ಸಹಾಯಗಳು ಪಡೆದು ಎಲ್ಲ ಮಾಡಿ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ಸ್ವಂತ ಗ್ರಾಮದಲ್ಲಿ ಇದೇ BJP ಮುಖಂಡರು ಟೆನ್ನಿಸ್ ಕೋರ್ಟ್ ಮಾಡಬೇಕು ಅಂತೇಳಿ ನಾವು ಹರೀಶ್ ಗೌಡರ ಹಣ ಸಹಾಯ ಬೇಕು ಅಂದಾಗ ಪಕ್ಷಾತೀತವಾಗಿ ಅವರು JDSನವ್ರು ಆಗಿದ್ದರೂ ಕೂಡ BJPಯವರಾಗಲಿ ಕಾಂಗ್ರೆಸ್ನವರಾಗಲಿ ಹೋಗಿ ಅದೇ ಟೀಮ್ನವ್ರಿಗೆ ಒಬ್ಬ ಪಕ್ಷದ ನಾಯಕರ ಮನೆಗೆ ಹೋಗಿ 50,000 ರೂಪಾಯಿಗಳು ದಾನ ಮಾಡಿದ್ರು. ಹರೀಶ್ ಗೌಡ್ರು ಯಾರು ಅಂತ ಹೇಳೋದಕ್ಕೆ ಹೇಳ್ತಾ ಇದ್ದೀವಿ, ಈಗ ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮ ಊರಿನಲ್ಲಿ ಒಬ್ಬ ಕ್ಯಾನ್ಸರ್ ಪೇಷಂಟ್ಗೆ 2 ಬಾರಿ 10-10 ಸಾವಿರ ಡೊನೇಷನ್ ಮಾಡಿ ಸಹಾಯ ಮಾಡಿದ್ರು. ಮತ್ತು ಪಕ್ಕದ ಗ್ರಾಮದಲ್ಲಿ ಒಂದು ದೇವಸ್ಥಾನಕ್ಕೋಸ್ಕರ ಒಂದು 30,000 ರೂಪಾಯಿ ಧನ ಸಹಾಯ ಮಾಡೋದಕ್ಕೆ ಒಪ್ಪಿದ್ದಾರೆ. ಇನ್ನು ದೊಡ್ಡಬಳ್ಳಾಪುರದಲ್ಲಿ ತಮಗೆ ಹೇಳ್ಬೇಕಾದ ಏನೂ ಇಲ್ಲ, ಅವ್ರು ಮಾಡಿದಂಥ ಸೇವೆಗಳು, ಅವ್ರು ಮಾಡಿದಂಥ ಕೊಡುಗೆಗಳು ತಮ್ಮೆಲ್ಲರಿಗೂ ಗೊತ್ತಿದೆ. ಅದು ಕೆಲವೊಂದು ವಿಚಾರಗಳು ನಿಮ್ಮ ಮುಂದೆ ಮಂಡಿಸೋಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ದೊಡ್ಡಬಳ್ಳಾಪುರದಲ್ಲಿ ವಿದ್ಯುತ್ ಇಲ್ಲದೆ ಕೆಲವು ಮನೆಗಳ ಸಂಸಾರಗಳು ಇಲ್ದಿದ್ದು ಗೊತ್ತಿದೆ. ಆ ಟೈಮಲ್ಲಿ ತನ್ನ ಸ್ವಂತ ದುಡ್ಡಿನಿಂದ 8 ಮನೆಗೆ 10 ಮನೆಗೆ ಸುಮಾರು 8 ಲಕ್ಷ ರೂಪಾಯಿಗಳನ್ನ ಖರ್ಚು ಮಾಡಿ ವಿದ್ಯುತ್ ಒದಗಿಸಿ ಬಡವರ ಮನೆಗಳಿಗೆ ದೀಪ ಕೊಟ್ಟಿದ್ದಾರೆ. ಅವರೇ ಹರೀಶ್ ಗೌಡರು. ಇವತ್ತು ಕೊನಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜಮೀನು ಏನು ಸರ್ಕಾರ KDB ವ್ಯಾಪ್ತಿನಲ್ಲಿ ಇದು ಮಾಡಿಕೊಂಡು ಅವರಿಗೆ ಹಣ ಸರಿಯಾಗಿ ಹಣ ಕೊಡದೆ ಮಾಡಿದಾಗ ಇದೇ ಹರೀಶ್ ಗೌಡರು ನೇತೃತ್ವದಲ್ಲಿ ಸುಮಾರು ಬಾರಿ ಕುಮಾರಸ್ವಾಮಿ ಅವ್ರನ್ನ ಭೇಟಿ ಮಾಡಿ, ಸರ್ಕಾರದಲ್ಲಿ ಅಧಿಕಾರಿಗಳನ್ನ ಭೇಟಿ ಮಾಡಿ, ಮಂತ್ರಿಯನ್ನು ಭೇಟಿ ಮಾಡಿ ಅವರಿಗೆ ಸಾಕಷ್ಟು ಅವ್ರ ಜೊತೆಯಲ್ಲಿ ನಿಂತು ಮಾಡಿದ್ದಾರೆ. ಜೊತೆಗೆ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಬಡ ವಿದ್ಯಾರ್ಥಿಗಳಿಗೆ ನಾವು ಜೊತೆಲಿದ್ದ ಹಾಗೆ ಒಬ್ಬ ಅಂಗವಿಕಲ ವಿದ್ಯಾರ್ಥಿಗೆ, ಇಂಜಿನಿಯರಿಂಗ್ ಓದ್ತಿರೋಂಥ ವಿದ್ಯಾರ್ಥಿಗಳಿಗೆ ಪೂರ್ತಿ ಅವ್ರ ಎಜುಕೇಷನ್ಗಾದಷ್ಟು ಏನು ಹಣದ ಪ್ರತಿ ವರ್ಷ ಹಣ ಸಹಾಯ ಮಾಡ್ತೀವಿ ಅನ್ನೋದು ಕೂಡ ಅವರು ಮಂಡಿಸಿದ್ದಾರೆ.
ಎಲ್ಲಿ ಯಾವುದೇ ಗ್ರಾಮದಲ್ಲಿ ಬೆಂಕಿ ಬೀಳಲಿ, ಆ ಮನೆಗೆ ಹೋಗಿ ಅವ್ರನ್ನ ಸಾಂತ್ವನ ಮಾಡಿ ಅವರಿಗೆ ಹಣ ಸಹಾಯ ಮಾಡಿದ್ದಾರೆ. ರಾಗಿ ಹೋಮೆಗೆ ಬೆಂಕಿ ಬಿದ್ದಾಗ ಕೂಡ ಹೋಗಿ ಸಹಾಯ ಮಾಡಿದ್ದಾರೆ. ಜೊತೆಗೆ ದೊಡ್ಡಬಳ್ಳಾಪುರದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ನಡೆದರು ಅವರ ಸಕ್ರಿಯ ಭಾಗವಹಿಸಿಕೆ, ಆ ಅನ್ನದಾನ ಕಾರ್ಯಕ್ರಮಗಳು, ಬಡ ರೋಗಿಗಳಿಗೆ, ಯಾವ ರೋಗಿಗಳು ಯಾರು ತಾಯಿ ತಂದೆ ಇಲ್ಲದೆ ರೋಗಿಗಳಿಗೆ ಹಣ ಸಹಾಯ ಮಾಡಿ ತಾನೇ ಖುದ್ದಾಗಿ ಮನೆಗಳಿಗೆ ಭೇಟಿ ನೀಡಿ ಸಹಾಯ ಮಾಡಿರುವಂಥದ್ದು ಗೊತ್ತಿದೆ. ಎರಡನೇದು, ಪಕ್ಷಕ್ಕೋಸ್ಕರ ಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮ ತಾಲೂಕು ಬಂದ ನಂತರ ಪಕ್ಷ ಸಂಘಟನೆ ತೊಡ್ಕೊಂಡ್ರು. ಗೊತ್ತಿದೆ ನಿಮಗೆ, ನಮ್ಮ ಹಿಂದೆ ಹಳೆಯ ಅಭ್ಯರ್ಥಿ ಯಾರಿದ್ದರು ಏನು ಅಂತ. ಅವರು ಪಕ್ಷ ಸಂಘಟನೆಗಾಗಿ ಪ್ರಧಾನ ಕಾರ್ಯದರ್ಶಿ ಈ ತಾಲೂಕಿಗೆ ಬಂದರು. ಮೊದಲನೇದಾಗಿ ನಮ್ಮ ಗ್ರಾಮದಲ್ಲೇ ಒಂದು ದೊಡ್ಡ ಒಂದು ಸಂಘಟನಾ ಕಾರ್ಯಕ್ರಮ ಮಾಡಿದ್ರು. ಅದರ ನೇತೃತ್ವ ಇಲ್ಲಿ ಯಾರು ಮಾತಾಡೋದು ದಳದ ಬಗ್ಗೆ, ಹರೀಶ್ ಗೌಡ್ರ ಬಗ್ಗೆ ಮಾತಾಡಿದ್ರು, ಆ ನೇತೃತ್ವ ಅವರೇ ವಹಿಸಿ ಸುಮಾರು 1,000 ಜನ ಸೇರಿಸಿ ಸಂಘಟನೆ ಮಾಡಿದ್ರು. ನಾರ್ನಹಳ್ಳಿಯಲ್ಲಿ ಒಂದು ಸಮಾವೇಶ ಮಾಡಿ ಅಲ್ಲಿ ಸಂಘಟನೆ ಮಾಡಿದ್ರು. ಆರೂಡಿನಲ್ಲಿ ಒಂದು ಸಮಾವೇಶ ಮಾಡಿ ಅಲ್ಲಿ ಸಂಘಟನೆ ಮಾಡಿದ್ರು. ಇವೆಲ್ಲ ಗೊತ್ತಿದೆ. ದೊಡ್ಡಬಳ್ಳಾಪುರದಲ್ಲಿ ಏನು ಸಹಾಯ ಮಾಡಿದ್ದಾರೆ, ಅವ್ರ ಕೊಡುಗೆ ಏನು, ಪ್ರತಿಯೊಂದರಲ್ಲೂ ಸಕ್ರಿಯವಾಗಿ ಭಾಗವಹಿಸಿರೋದು ನಿಮಗೆ ಹೇಳಬೇಕಾಗಿಲ್ಲ, ನಿಮಗೆಲ್ಲರಿಗೂ ಗೊತ್ತಿರೋದು. ಅವರೇ ಹರೀಶ್ ಗೌಡರು. ಇವ್ರು ಯಾರು, ಎಲ್ಲಿಂದ ಬಂದರು, ಇವ್ರ ಕೊಡುಗೆ ಏನು, ಈ ಥರ ಮಾತಾಡ್ತಾ ಇದ್ದಾರೆ. ಇದಕ್ಕೆ ನನ್ನ ಉತ್ತರ ಅಂತ ಇದನ್ನು ಭಾವಿಸಿದ್ದೀನಿ. ಜೊತೆಗೆ ಅವರ ಸ್ವಗ್ರಾಮದಲ್ಲಿ ಕೂಡ ಅವರು ಗೆಲ್ಲಕ್ಕೆ ಶಕ್ತಿ ಇಲ್ಲ. ಯಾವುದೇ ಚುನಾವಣೆಯಲ್ಲಿ ನಿಂತು ಗೆಲ್ಲಿಲ್ಲ, ಯಾರಿವರು ಅನ್ನೋ ಒಂದು ಕ್ವಶನ್ ಬಂದಿದೆ. ಇವತ್ತು ನಿಮ್ಮ ಶಾಸಕರು ಯಾವ್ಯಾವ ಇದರಲ್ಲಿ ಗೆದ್ದು ಬಂದರು, ಶಾಸಕರಾಗಲಿಲ್ವಾ? ಈಗ ಪ್ರಧಾನ ಕಾರ್ಯದರ್ಶಿಯವರು ಶಾಸಕರಾಗಕ್ಕೆ ಅರ್ಹರಲ್ವಾ? ನಿಮ್ಮ ಪ್ರಶ್ನೆಗೆ ಉತ್ತರ. ಜೊತೆಗೆ ಅವರ ಊರಿನಲ್ಲಿ ಕೂಡ 10-12 ವರ್ಷಗಳಿಂದ ಅಲ್ಲಿ ಪಂಚಾಯತಿ ಲೆವೆಲಲ್ಲಿ ಇವರು ಸಕ್ರಿಯ ಭಾಗವಹಿಸ್ತಿಂದ ಇವರು ಯಾರು ಬೆಂಬಲಿತ ಇರ್ತಾರೋ ಅವರು ಇವತ್ತು ಸದಸ್ಯರಾಗಿದ್ದಾರೆ. ಇದು ಪ್ರತ್ಯಕ್ಷ ಸಾಕ್ಷಿ. ಸುಮ್ಮನೆ ಏನೋ ಬಾಯಿಗೆ ಬಂದ ರೀತಿ ಮಾತಾಡೋದು ಅಲ್ಲ. ಅವರೇ ಹರೀಶ್ ಗೌಡರು ದಳದ ಒಂದು ಸಂಘಟನೆಗೋಸ್ಕರ ಈ ತಾಲೂಕಲ್ಲಿದ್ದಾರೆ. ಬಡವರ ಬಗ್ಗೆ ಸಹಾಯ ಮಾಡ್ತಾ ಇದ್ದಾರೆ, ಬಡವರು ಬಂದು ಸಹಾಯ ಮಾಡ್ತಿದ್ದಾರೆ, ಎಲ್ಲ ಕಾರ್ಯಕ್ರಮಗಳು ಸ್ಪಂದಿಸ್ತಾ ಇದ್ದಾರೆ. ಕ್ರೀಡಾಕೂಟಗಳಿಗೆ, ಬಡವರಿಗೆ, ಆರೋಗ್ಯದ ಬಗ್ಗೆ, ವಿದ್ಯೆಗಳ ಬಗ್ಗೆ ಸ್ಪಂದಿಸ್ತಾ ಇದ್ದಾರೆ. ಇದು ತಮಗೆ ಗೊತ್ತಿರಲಿ. ಇನ್ನೊಬ್ಬರು ನಮ್ಮ BJP ನಾಯಕರು ಮಾತಾಡಿದ್ರು, ಜನತಾದಳ ಇಬ್ಬಾಗ ಅಂತ ಮಾತಾಡಿದ್ರು. ಇಬ್ಬಾಗವಾಗಿ ಅದರಲ್ಲಿ ಬಂದಿರುವಂಥವ್ರು ಮಾತಾಡಲಿ ಅಂತ ಒಂದು ಹೇಳಿದ್ರು. ಅವ್ರಿಗೆ ಹೇಳೋಕ್ಕೆ ಇಚ್ಛೆಪಡ್ತೀನಿ.
ಒಂದು ನಿಮಿಷ, ಯಾರು ಮಾತಾಡೋ ಅವ್ರ ಹೆಸರು ಹೇಳ್ಬಿಡಿ.
ಮಂಜುನಾಥ್ ಅಂತ, LIC Manjunath ಅಂತವರು.
ಅದು ಹೇಳ್ಬಿಡಿ, ಯಾಕೆಂದ್ರೆ ನಾವು ಗೆಳೆಯರು ಮತ್ತವ್ರು ಅಂತಾರಲ್ಲ,
ಮೊದಲನೇದು ವಸಂತ್ ಅವ್ರದ್ದು ಮಾತಾಡಿದ್ರು, ಎರಡನೇದು ಮಂಜುನಾಥ್, LIC Manjunath ಅಂತವ್ರು ಮಾತಾಡಿದ್ರು. ಜನತಾದಳ ಇಬ್ಬಾಗ ಅಂತ ಮಾತಾಡಿದ್ರು. ಅವರು ಇದೇ ರೀತಿ ಇಬ್ಬಾಗ ಮಾಡೋದ್ರಲ್ಲೇ ಪ್ರಯತ್ನ ಇದೆ. ಹಿಂದೆ ಪಂಚಾಯತ್ ಎಲೆಕ್ಷನ್ನಲ್ಲಿ ಜನತಾದಳ ನಮ್ಮೂರಲ್ಲಿ ದಳನೇ ಇಲ್ಲ ಅನ್ನೋ ರೀತಿ ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದರು. ಅದು ಪ್ರತಿಫಲ ಅವರು ಎಲೆಕ್ಷನ್ನಲ್ಲಿ ಉಂಡರು. ಹೀನಾಯವಾಗಿ ಸೋಲ್ಕೊಂಡ್ರು. ಅವರ ವಿರುದ್ಧವಾಗಿ ಪರರ ಊರಿಂದ ಒಂದು ಒಬ್ಬ ಆ ಕ್ಯಾಟಗರಿ ಕ್ಯಾಂಡಿಡೇಟ್ ತಂದು ನಮ್ಮೂರಲ್ಲಿ ಇದ್ದಾಗ ತಂದು ಹಾಕ್ಕೊಂಡು ಅವ್ರನ್ನ ಗೆಲ್ಲಿಸ್ಕೊಟ್ವಿ ಅವರ ಒಂದು ಮಾತಿಗೆ. ಈ ಎರಡನೇ ಮಾತು ಇದು ದಳದ ಇಬ್ಬಾಗವಾಗಿದೆ, ಇಬ್ಬಾಗವಾಗಿ ಈ ಥರ ಹೇಳ್ತಿದ್ದಾರೆ. ಇಬ್ಬಾಗವಾಗಿಲ್ಲ. ನಾವು ಮೊದಲೇ ಮೂಲತಃ ನಮ್ಮ ತಂದೆ ಕಾಲದಿಂದ 35-40 ವರ್ಷಗಳಿಂದ ಜಾಲಪುರ ರಾಮೇಗೌಡರ ಕಾಲದಿಂದ, ನಾವು ಜಾಲಪುರ ಕಾಲದಿಂದ ದಳದಲ್ಲೇ ಇರೋಂಥವ್ರು ದಳದಲ್ಲೇ ಇದ್ದೀವಿ. ಇವತ್ತು ದಳನ ಇಬ್ಬಾಗ ಮಾಡೋಕ್ಕೆ ನಮ್ಮ ಏನು ಇವತ್ತು ನಮ್ಮ ಶಾಸಕರ ಒಂದು ಹಿಂಬಾಲಕರು ದಳ ಇಬ್ಬಾಗ ಮಾಡಿ ಒಡೆಯೋದ್ರಲ್ಲಿ ನಿರತರಾಗಿದ್ದಾರೆ. ಅದೇ ರೀತಿ ದೊಡ್ಡಬಳ್ಳಾಪುರ ನಗರಸಭೆಯಲ್ಲಿ ಕೂಡ ಏನಾಗಿದೆ, ಇವತ್ತು ಅಧ್ಯಕ್ಷ ಸ್ಥಾನ ಬರಬೇಕಾಗಿತ್ತು, ಅದನ್ನು ಏನು ಮಾಡಿದ್ರು ಅನ್ನೋದು ಕೂಡ ನಿಮ್ಗೆಲ್ರಿಗೂ ತಿಳಿದಿರೋ ವಿಚಾರ. ಇನ್ನು ಅದೇ ಮಂಜುನಾಥ್ ಅವರು ಹರೀಶ್ ಗೌಡರು ಸೊಸೈಟಿ ವಿಚಾರದಲ್ಲಿ ಹೊಂದಾಣಿಕೆ ಮಾಡೋ ವಿಚಾರದಲ್ಲಿ ಸ್ಪಂದಿಸಲಿಲ್ಲ ಅಂತ ಹೇಳಿದ್ದಾರೆ. ಅದನ್ನು ನೀವು ಪತ್ರಿಕೆಯವರು ಕೂಡ ಆ ರೀತಿ ಊರಲ್ಲಿದ್ರಿ ಅವತ್ತು ಹರೀಶ್ ಗೌಡರು ತಮಗೆಲ್ಲ ವಿವರಿಸಿದ್ದಾರೆ, ಚುಂಚೇಗೌಡರು ಎಲ್ಲ ವಿವರಿಸಿದ್ದಾರೆ. ಇದೇ ಒಬ್ಬ ಶಾಸಕರು ಬಂದು ಅಲ್ಲಿ ಎಲ್ಲ ಪಕ್ಷದವ್ರನ್ನು ಕೂಡಿಸಿ ಮಾತಾಡಿ ಒಮ್ಮತವಾಗಿ ಬಗೆಹರಿಸೋದು ಬಿಟ್ಟು ಅಲ್ಲಿ ವಿರೋಧ ಮಾಡಿಕೊಂಡು ಗಲಾಟೆಗಳೆದ್ದಾಗ ಏನಾಯಿತು ಅಂತ ಎಲ್ರಿಗೂ ಗೊತ್ತಿದೆ. ಕೊನೆಗೆ ಹರೀಶ್ ಗೌಡ್ರ ಬಗ್ಗೆ ಸಾಧ್ಯವಾದರೆ ನಾವು ಸಭೆ ಸಮಾರಂಭಗಳು ಬಂದಾಗ, ದೊಡ್ಡಬಳ್ಳಾಪುರ ಬಂದಾಗ ಮಸಿ ಬಳಿತೀವಿ ಅನ್ನೋ ಒಂದು ಮಾತು ಹೇಳ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಅನ್ಬೇಕು? ಇದು ಹಿಂಬಾಲಕರ ಮಾತಾ ಅಥವಾ ಶಾಸಕರ ಮಾತಾ ಇದು ಅನ್ನೋದು ನಾವು ತುಂಬ ಯೋಚನೆ ಮಾಡಬೇಕಾಗಿದೆ. ಶಾಸಕ ಪ್ರಚೋದನೆ ಇಲ್ಲದೆ ಮಾತಾಡ್ತಾರೆ ಅವರ ಕಾರ್ಯಕರ್ತರು, ಅವರ ನಾಯಕರುಗಳು. ಬಸಿ ಬಳಿಯೋದು ಅಂದರೆ ಇದು ಭಾಳ ದೊಡ್ಡ ವಿಷಯ ತಮ್ಮೆಲ್ಲರೂ ತಿಳಿದ ಮಟ್ಟಿಗೆ. ಇದು ನಾವು ಕಾನೂನು ಹೋರಾಟ ಇದ್ರ ಬಗ್ಗೆ ಯಾಕೆ ನಾವು ಇದು ಕಾನೂನಲ್ಲಿ ಏನು ಅವಕಾಶ ಇದೆ, ಇದನ್ನು ಯಾಕೆ ಮಾಡಬಾರ್ದು ನಾವು? ಈಗ ಒಬ್ಬ ನಾಯಕ ಶಾಸಕರಾಗಿ ಇದ್ರ ಬಗೆಹರಿಸೋದು ಬಿಟ್ಟು ಇವ್ರನ್ನೆಲ್ಲ ನಾನು ಈ ರೀತಿ ಮಾತಾಡೋದಕ್ಕೆ ಬಿಟ್ಟಿದ್ದೀರಾ? ಸುಮ್ಮನೆ ದ್ವೇಷ ಸಾಧನೆ ಮಾಡೋದು ಬೇಡ. ಈ ಮಾತು ಸರಿನಾ ನಿಮ್ಮ ಹಿಂಬಾಲಕರಿಗೆ? ಇದು ನಿಮ್ಮ ವರ್ತನೆನಾ, ಇದರಲ್ಲಿ ಅವ್ರ ವರ್ತನೆನಾ? ದಯವಿಟ್ಟು ಶಾಸಕರು ಇದು ಬಗೆಹರಿಸಬೇಕು, ಇದನ್ನು ತಿಳ್ಕೋಬೇಕು ಅಂತ ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ. ಮೂರನೇದಾಗಿ ಇನ್ನೊಬ್ಬರು ಮಂಜುನಾಥ್ ಅಂತ ಮಾತಾಡಿದರು. ಸೊಸೈಟಿ ಒಂದು ಸೊಸೈಟಿ ಅಧಿಕಾರದ ಬಗ್ಗೆ, ಇನ್ನೊಂದ್ರ ಬಗ್ಗೆ, ಎಲೆಕ್ಷನ್ ಬಗ್ಗೆ ಎಲ್ಲನೂ. ಹಿಂದೆ VSSN ಆದಾಗ ನಮಗೆ ಹಂಚಿಕೆ ಮಾಡಿಕೊಂಡಾಗ 20-20 ತಿಂಗಳು ಮೂರು ಪಕ್ಷಕ್ಕೂ ಬದಲೇ ಆಗಿತ್ತು ಅಧ್ಯಕ್ಷ ಸ್ಥಾನ ಅಂತ. ಮೊದಲನೇದಾಗಿ ನಾನಾಗಿದ್ದೆ. 20 ತಿಂಗಳ ನಂತರ ಎರಡನೇರು BJP ಅವರಿಗೆ ನಮ್ಮ ಬಾಬು ನಾಗರಾಜು ಬಾಬು ಅನ್ನೋರಿಗೆ ನಾವು ಬಿಟ್ಕೊಟ್ವಿ. 10 ತಿಂಗಳು ಮಾಡಿ ಬಿಟ್ಕೊಟ್ರು ಅವರು. ಯಾಕೆ ಬಿಟ್ಕೊಟ್ರು? ನಾವು ಬಿಟ್ಕೊಟ್ಟ ಮೇಲೆ ಅವ್ರು ಯಾಕೆ ಬಿಟ್ಕೊಟ್ರು? ಈ ಆರೋಪ ನಮ್ಮ ಮೇಲೆ ಮಾಡ್ತಾಯಿದ್ದಾರೆ, ಸಂಚು ಮಾಡಿ ನಮ್ಮನ್ನು ಕೆಳಗಿಳಿಸಿದ್ರು ಅನ್ನೋದು ಒಂದು ಆರೋಪ ಮಾಡಿದ್ರು. ಅವರು ಇಳಿದಿದ್ದು ಅವರ ತಪ್ಪು, ಅದು ಅವರ ಪಕ್ಷದ ಒಂದು ಅವರ ಸಂಚು. ಕಾಂಗ್ರೆಸ್ನವ್ರು ಶಿವಕುಮಾರ್ ಅನ್ನೋರಿಗೆ ಬಿಟ್ಕೊಟ್ಟು ಅವ್ರನ್ನ ಕೂಡಿಸಿದ್ರು 20 ತಿಂಗಳು 25 ತಿಂಗಳು. ಅವರನ್ನು ಅವ್ರ ಪಕ್ಷಕ್ಕೆ ಎಳ್ಕೊಳ್ಳೋಕ್ಕೋಸ್ಕರ ಅವರು ಅವ್ರಿಗೆ ಬಿಟ್ಕೊಟ್ಟಿದ್ರು. ಇದು ನಮ್ಮ ಮೇಲೆ, ಕಾಂಗ್ರೆಸ್ ಮೇಲೆ, ದಳದವ್ರ ಮೇಲೆ ಆರೋಪ ಮಾಡೋಂಥದ್ದಲ್ಲ ಮಂಜುನಾಥ್ ಅವರೇ, ಸ್ವಲ್ಪ ತಿಳ್ಕೊಳ್ಳಿ ಈ ವಿಚಾರ. ಇಷ್ಟು ಮುಖ್ಯವಾದ ವಿಚಾರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊಸೈಟಿ ಬಗ್ಗೆ ಇನ್ನೂ ಮುಖ್ಯವಾಗಿ ಕೆಲವರು ಹೇಳೋಂಥದ್ದಿದೆ, ದಯವಿಟ್ಟು ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.